ಈ ಟ್ಯಾಕ್ಸಿನ ಹೋಗಿ ಟ್ರಕ್ ಹೊಡೆದ್ಬಿಟ್ಟ. ಆ ಆ ಕಾರಿನ ಫೋಟೋ ನೋಡಿಬಿಟ್ರೆ ಯಾವ ಮನುಷ್ಯನೂ ಬದುಕಕ್ಕಾಗ್ತಾ ಇರಲಿಲ್ಲ. ಅದು ಹೇಗೆ ಬದುಕು ಬಂದ ಅವತ್ತು ಬಂದೋ ನನಗೆ ಗೊತ್ತಿಲ್ಲ, ದೇವರೇ ಇದೆ ಇದು. ಸೊ ಮನೆಗೆ ಬಂದ ಮೇಲೆ ನನಗೊಂದು ಮನದಟ್ಟಾಯಿತು. ಲಿಂಗ ಇದೆ, ನರ್ಮದಾ ಬಾಣಲಿಂಗ ಇದೆ, ನಾನು ನಿಮ್ಗೆ ಕಳಿಸ್ತಾ ಇದ್ದೀನಿ, ನೀವು ಅದೇನು ಅಂತ ಭಯ ಪಡಬೇಡಿ, ತೆಗೆದುಕೊಳ್ಳಿ, ನಿಮ್ಮ ಮನೇಲಿಟ್ಟು ಪೂಜೆ ಮಾಡಿದ್ರು. Two thousand nineteen March end March ಎಂಡಲ್ಲಿ ಏನಾಯಿತು ಅಂದರೆ, ಏಪ್ರಿಲ್ ಫಸ್ಟ್ ವೀಕಲ್ಲಿ ಇದು ಬರ್ತಾಯಿತ್ತು, ಉಗಾದಿ ಹಬ್ಬ ಬರ್ತಾಯಿತ್ತು. ಸೊ ಮಾರ್ಚ್ ಎಂಡು ನಾನು ಉಗಾದಿ ಹಬ್ಬಕ್ಕೆ ಮುಂಚೆ ನಾವೆಲ್ಲ ಸ್ವಲ್ಪ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ತೀವಿ, ಎಲ್ಲ ಮಾಡ್ತೀವಿ. ನಾನು ನಮ್ಮನೆ ದೇವರುಗಳೆಲ್ಲ ಅವತ್ತೊಂದು ಸಂಡೇ ಮಾರ್ಚ್ ತರ್ಟಿಯತ್ತೇ ಇರಬೇಕು ಅನ್ಸುತ್ತೆ, ಸಂಡೇ ನಾನು ಅವತ್ತೆಲ್ಲ ಎಲ್ಲ ದೇವ್ರನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ಎಲ್ಲ ತೊಳೆದು ಎಲ್ಲ ಮಾಡಿ ತಿರ್ಗಾ ದೇವ್ ಅಲ್ಲೂ ದೇವ್ರ ಮನೆ ಕೋಣೆನೂ ಕ್ಲೀನ್ ಮಾಡಬೇಕು ಅಂತ ಆ ತಟ್ಟೆಲೆಲ್ಲ ವಿಗ್ರಹಗಳು ಎಲ್ಲ ಇಟ್ಟಿದ್ದೆ. ಅಲ್ಲಿ ಅಲ್ಲಿ ಒಂದು ಪ್ಲ್ಯಾಟ್ಫಾರ್ಮ್ ಇದೆ, ಅದ್ರ ಮೇಲೆ ಇಟ್ಟಿದ್ದೆ. ಸೊ ಕ್ಲೀನ್ ಮಾಡೋಕ್ಕೆ ಶುರು ಮಾಡಿದೆ. ಸಡನ್ನಾಗಿ ಆ ದೇವರ ತಟ್ಟೆ ನಾನು ತೊಳೆದು ದೇವರೆಲ್ಲ ತೊಳೆದು ತಟ್ಟೆ ದಪ್ಪಂತ ಬಿಟ್ಟು ಕೆಳಗೆ ಬಿತ್ತು. ಅದರಲ್ಲಿ ಒಂದು ಸ್ಫಟಿಕ ಲಿಂಗ ಇತ್ತು. ಹ್ಞೂ ನಾನು ನೋಡ್ಕೊಂಡಿರಲಿಲ್ಲ, ಅದು ಬಿತ್ತು. ಸರ್ ನಾನು ಅದನ್ನೇ ಎತ್ತಕ್ಕೆ ಹೋದರೆ ಆ ಸ್ಫಟಿಕ ಲಿಂಗ ಇತ್ತಲ್ಲ, ಅದು ಮೇಲ್ಗಡೆ ಮುರಿದೋಗಿತ್ತು. ಸ್ವಲ್ಪ ಮನಸ್ಸಿಗೆ ಬೇಜಾರಾಯಿತು, ಅಯ್ಯೋ ದೇವರದು ಲಿಂಗ ಮುರಿದೋಯ್ತಲ್ಲ ಅಂತ. ಆದರೆ ನಾನು ಇದನ್ನೆಲ್ಲ ಜಾಸ್ತಿ ಮನಸ್ಸಿಗೆ ಅಂಟಿಸ್ಕೊಳ್ಳಲ್ಲ. ಒಂದು ಒಂದು ಸ್ವಲ್ಪ ಒಂದು ನಾಲ್ಕೈದು ಗಂಟೆ ಒಂದು ದಿವಸ ಬೇಜಾರು ಮಾಡ್ಕೊಳ್ತೀನಿ, ಎರಡನೇ ದಿವಸ ಅದನ್ನು ಮನಸ್ಸಿಗೆ ಅಂಟಿಸ್ಕೊಳ್ಳಲ್ಲ. ಯಾಕೆಂದರೆ ಮನುಷ್ಯನ ಶರೀರನೇ ಇದು ಶಾಶ್ವತವಲ್ಲ. ಹಾಗಿರುವಾಗ ಇದೆಲ್ಲ ವಸ್ತುಗಳು ಬರುತ್ತೆ ಹೋಗುತ್ತೆ. ನಾವು ಅದಕ್ಕೆ ಒಂದು ದೇವರು ಅಂತ ಭಾವನೆ ಕೊಟ್ಟು ಅಲ್ಲಿ ಪೂಜಿಸ್ತಾ ಇದ್ದೀವಿ. ಯಾವಾಗ ನಮ್ಮ ಲೈಫ್ನಲ್ಲಿ ಯಾವ ವಸ್ತು ಬರಬೇಕೋ ಬರುತ್ತೆ, ಯಾವಾಗ ಹೋಗ್ಬೇಕೋ ಅದು ಹೋಗುತ್ತೆ. ಸೊ ಇಷ್ಟೊಂದು ಸ್ವಲ್ಪ ವೇದಾಂತ ತಿಳಿದಿರೋದ್ರಿಂದ ನಾನು ಅದಕ್ಕೆ ಜಾಸ್ತಿ ಇಂಥ ಅದಕ್ಕೆಲ್ಲ ನಾನು ತುಂಬ ಬೇಜಾರು ಪಟ್ಕೊಳ್ಳಲ್ಲ. ಇದೇ ಅಲ್ಲ, ನಮ್ದು ಎಷ್ಟೋ ಒಂದು ಸೂಪರ್ಸ್ಟಿಷನ್ಸ್ ಇರುತ್ತೆ. ಮನೇಲಿ ದೀಪ ಇದು ಆರಬಾರ್ದು, ಆಮೇಲೆ ಅರ್ಶಿನ ಕುಂಕುಮ ಕೆಳಗೆ ಬೀಳಬಾರ್ದು, ಅದೆಲ್ಲ ಅಪಶಕನ ಅದ ಅಂತ. ನಾನು ಅದಕ್ಕೆಲ್ಲ ಜಾಸ್ತಿ ಇಂಪಾರ್ಟೆನ್ಸ್ ಕೊಡಲ್ಲ. ಇದೆಲ್ಲ ಲಾಸ್ ಆಫ್ ಫಿಸಿಕಲ್ ನೇಚರ್. ನಮ್ಮ ಕೈ ಸ್ವಲ್ಪ ಲೂಸ್ ಆಗಿದ್ದು ಅಲ್ಲಿ ಎಲ್ಲೋ ಸರಿಯಾಗಿರದೇ ಇದ್ರೆ ಅದು ಡ್ಯೂ ಟು ಗ್ರಾವಿಟಿ ಬಿದ್ದೇ ಬೀಳುತ್ತೆ ಅಲ್ವಾ? ಸೊ ಅದನ್ನು ಅರ್ಥ ಮಾಡ್ಕೊಳ್ದೆ ನಾವು ಅದಕ್ಕೆಲ್ಲ ಇದು ಮಾಡಲ್ಲ. ಜೊತೆಗೆ ಯಾರಾದ್ರೂ ಹೇಳಿದ್ರೆ ನಾನು ಪಾಸಿಟಿವ್ ಆಗಿ ತೆಗೆದುಕೊಳ್ತೀನಿ. ಇದೇ ತಮಿಳ್ನಾಡುನಲ್ಲಿ ಅರ್ಶಿನ ಕುಂಕುಮ ಕೆಳಗೆ ಬಿದ್ದರೆ ಅದು ಶುಭ ಅಂತಾರೆ. ಸೊ ನಾನು ತ ಅರ್ಶಿನ ಕುಂಕುಮ ಕೆಳಗೆ ಬಿದ್ದರೆ ಶುಭ ಅಂದ್ಕೊಳ್ತೀನಿ. So let us take everything in a positive way. So ನಾನು ಇದನ್ನೆಲ್ಲ ಜಾಸ್ತಿ ಮನಸ್ಸಿಗೆ ಅಂಟಿಸ್ಕೊಳ್ಳಲ್ಲ. ಸೊ ಆವತ್ತು ಲಿಂಗ ಹೊಡೆದ್ರು ಸ್ವಲ್ಪ ಬೇಜಾರಾಯಿತು. ಆಮೇಲೆ ಅದು ಮರ್ತು ಬಿಟ್ಟೆ ನಾನು, ಅದಕ್ಕೆ ಜಾಸ್ತಿ ಇಲ್ಲ, ಜಾಸ್ತಿ ಇಂಪಾರ್ಟೆನ್ಸ್ ಕೊಡಲಿಲ್ಲ.
Second day was April first. ಆ ಏಪ್ರಿಲ್ ಫಸ್ಟು ನನಗೊಂದು ಪ್ರೋಗ್ರಾಮ್ ಇತ್ತು. ನಾನು since I been in the teaching profession, ನಂಗೆ ಸಾಕಷ್ಟು ನಾನು ಕೇಂದ್ರೀಯ ವಿದ್ಯಾಲಯ ಪ್ರಿನ್ಸಿಪಲ್ಸು, ಟೀಚರ್ಸ್ ಎಲ್ಲ ನನಗೆ ಸಂಪರ್ಕದಲ್ಲಿದ್ದಾರೆ. ಸೊ ನಮ್ಮ ಪ್ರಿನ್ಸಿಪಲ್ ಒಬ್ಬರು ಇನ್ನೊಂದು ಪ್ರೈವೇಟ್ ಸ್ಕೂಲ್ ಪ್ರಿನ್ಸಿಪಲ್ ಆಗಿ ಹೋದರು ರಿಟೈರ್ ಆದಮೇಲೆ. ಅವ್ರ ಹೆಸರು ಬಾಲಸುಬ್ರಹ್ಮಣ್ಯಂ ಅಂತ. ಅವರು ಹಿಲ್ವ್ಯೂ ಅಂತ ನಾಗರ್ಬಾವಿಲಿ ಒಂದು ದೊಡ್ಡ ಸ್ಕೂಲ್ ಇದೆ, ಈ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ದು ಒಂದು ಬ್ರಾಂಚು. ಅಲ್ಲೂ ಅವರು ಕೆಲಸ ಮಾಡ್ತಾಯಿದ್ರು. ಅವರು ನನ್ನನ್ನು ಯಾವಾಗಲೂ ಫೆಬ್ರವರಿ ಮಾರ್ಚಲ್ಲಿ ಒಂದು ಸಲ ಇದು ಕರೆಸೋರು. ಕರೆದು ನೀವು ಟೀಚರ್ಸ್ಗೆ ಅವ್ರಿಗೆಲ್ಲ ಏನಾದರೂ ಒಂದು ಇದು ವ್ಯಾಲ್ಯೂ ಎಜುಕೇಷನ್ ವರ್ಕ್ಶಾಪ್ ಮಾಡಿ, ಇಲ್ಲ ಹುಡುಗರಿಗೆ ಎಕ್ಸಾಮ್ ಫೆಬ್ರವರಿ ಮಾರ್ಚಲ್ಲಿ ಎಕ್ಸಾಮ್ ಅಂದರೆ ಹೇಗೆ ಎಕ್ಸಾಮ್ ತೆಗೆದುಕೋಬೇಕು, ಹೇಗೆ ಎಕ್ಸಾಮಲ್ಲಿ ಫೇಸ್ ಮಾಡಬೇಕು, ಹೇಗೆ ಕ್ವಶನ್ ಆನ್ಸರ್ಸ್ ಬರಿಬೇಕು, ಅದನ್ನೆಲ್ಲ ಹೀಗೆ ನಾನು ಸಾಕಷ್ಟು ಪ್ರೋಗ್ರಾಮ್ ಮಾಡ್ತಾಯಿದ್ರು. ಈ ಸಲ ಏಪ್ರಿಲ್ ಆಗಿದ್ದರಿಂದ ನೆಕ್ಸ್ಟ್ ಇಯರ್ ನೈನ್ತ್ ಟೆಂತಿಗೆ ಬಂದಿದ್ರು. ಟೆಂತ್ನಲ್ಲಿ ಅವ್ರು ಹೇಗೆ ಮೆಂಟಲಿ ಪ್ರಿಪೇರ್ ಆಗಬೇಕು ಮುಂದೆ ಕೋರ್ಸಸ್ಗೆ ಲೆವೆನ್ ಟೆಂತ್ ಮಾಡೋಕ್ಕೆ ಒಂದು ಕ್ಲಾಸ್ ಎಲ್ಲ ಮಾಡೋಕ್ಕೆ ಹೇಳಿದರು. ಸೊ ನಾನು ಆವತ್ತು ಹೋಗಿದ್ದೆ, ಅಲ್ಲಿ ಕ್ಲಾಸ್ಗೆ ಹೋಗಿದ್ದೆ. ಆ ಕ್ಲಾಸ್ ಮುಗಿಸ್ಕೊಂಡು ಹನ್ನೆರಡು ಗಂಟೆ ಆಯಿತು ನಂದು, one and half hours class, ten thirty to twelve. ಆಮೇಲೆ ಅವ್ರು ಊಟದ ವ್ಯವಸ್ಥೆಯನ್ನು ಮಾಡಿದರು. ನಾನು ಅಲ್ಲಿಂದ ಹೊರಟೆ. ಹೊರಟಾಗ ಏನಾಯಿತು ಅಂದರೆ, ಅವರು ನನಗೆ ಓಲಾ ಟ್ಯಾಕ್ಸಿ ಫಿಕ್ಸ್ ಮಾಡಿಕೊಟ್ರು. ಏಪ್ರಿಲ್ ಫಸ್ಟು ತುಂಬ ಬ್ಯುಸಿ. ಆಮೇಲೆ ನಾನು ಬರ್ತಾ ಇರೋವಾಗ ಏಪ್ರಿಲ್ ಫಸ್ಟು ಅವತ್ತು ಬುಧವಾರ ಅನಿಸುತ್ತೆ ಅವತ್ತು, ಹ್ಞೂ ನನಗೊಂದು ಕ್ಲಾಸ್ ಇತ್ತು ಬುಧವಾರ. ಮನೆಗೆ ಬಂದರೆ ಅವತ್ತು ಸಾಯಂಕಾಲ ಒಂದು ಗೀತೆ ನನಗೆ ಕ್ಲಾಸ್ ಇತ್ತು. ಸೊ ನಾನು ಟ್ಯಾಕ್ಸಿಲಿ ಬರ್ತಾ ಇದ್ದೆ, ತುಂಬ ಬಿಸಿಲು. ಸೊ ಇವತ್ತು ಗೀತೆ ಕ್ಲಾಸ್ನಲ್ಲಿ ನಾನು ಏನು ಎಕ್ಸ್ಪ್ಲೇನ್ ಮಾಡಬೇಕು ಅಂತ ನಾನು ಮೊದಲೇ ರಾ ಓದ್ಕೊಂಡಿದ್ದೆ. ಅದನ್ನು ಮೆಂಟಲಿ ನಾನು ಅದನ್ನು ಪ್ರಿಪೇರ್ ಆಗ್ತಾ ಇದ್ದೆ. ಸೊ ಹಾಗೇ ಮಾಡ್ತಾ ಯೋಚನೆ ಮಾಡ್ತಾ ಮಾಡ್ತಾ ನಾನು ಸ್ವಲ್ಪ ತೂಕುಡಿಸ್ಬಿಟ್ಟೆ. ಇದ್ರ ಮಧ್ಯೆ ಆ ಡ್ರೈವರ್ ಏನೋ ಅವನು ಯಾರೋ ಹತ್ರ ಫೋನಲ್ಲಿ ತುಂಬ ಮಾತಾಡ್ತಾ ಇದ್ದ. ಅವನ ಮಾತಲ್ಲಿ ನನ್ಗೆ ಅರ್ಥ ಆಗಿದ್ದ, ಅವ್ನು ರಾತ್ರಿ ಎಲ್ಲ ನಿದ್ದೆ ಮಾಡಿರಲಿಲ್ಲ, ಯಾವುದೋ ಒಂದು ಸಾವಿಗೋಸ್ಕರ ಎಲ್ಲೋ ತುಮಕೂರು ಎಲ್ಲೋ ಹೋಗಿದ್ದ. ಅದೆಲ್ಲ ನಂಗೆ ತಿಳಿ ಬಂದಾಗ ಅವ್ನಿಗೆ ನಾ ಹೇಳ್ದೆ, ಒಂದ್ಸಲ ಎಚ್ಚರಿಕೆ ಕೊಟ್ಟೆ, ನೋಡಪ್ಪ ನೀನು ರಾತ್ರಿ ಎಲ್ಲ ನಿದ್ದೆ ಮಾಡ್ದಂಗಿಲ್ಲ, ಹೀಗೆ ಡ್ರೈವ್ ಮಾಡ್ತಾ ಇದೀಯ, ಸುಮ್ಮನೆ ಫೋನಲ್ಲಿ ಮಾತಾಡಬೇಡ, ನೀನು ಸ್ವಲ್ಪ ಡ್ರೈವಿಂಗ್ ಬಗ್ಗೆ ಗಮನ ಕೊಟ್ಟು ಸ್ವಲ್ಪ ಮಾತಾಡೋದು ಕಮ್ಮಿ ಮಾಡಪ್ಪ ಅಂತ ಅವ್ನಿಗೆ ಹೇಳಿದ್ದೆ ಒಂದ್ಸಲ. ಸೊ ಅವನು ಆದರೂ ಏನೋ ಮಾಡ್ಕೊಂಡು ಹೋಗ್ತಾ ಇದ್ದೆ, ನಾನು ಏನೋ ಯೋಚನೆ ಮಾಡ್ತಾ ಮಾಡ್ತಾ ತೂಕಡಿಸ್ಬಿಟ್ಟಿದ್ದೀನಿ. ಸೊ ಆ ಸ್ಕೂ ನಾಗರ್ಬಾವಿಯಿಂದ ಬರುವಾಗ ಅಲ್ಲೊಂದು ಗೋರ್ಗುಂಟೆ ಪಾಳ್ಯ ಬರುತ್ತೆ, ಅಲ್ಲಿ the Peenya road ಬರುತ್ತೆ, ಅದು ತುಂಬ ಟ್ರಾಫಿಕ್ ಜಂಕ್ಷನ್, ಅದು ತುಂಬ ಟ್ರಾಫಿಕ್ ಇರುತ್ತೆ. ಸೊ ಅವನು ಆ ಜಂಕ್ಷನ್ಗೆ ಬಂದಿದ್ದು, ಅವನು ಅಲ್ಲಿಂದ ಯೂ ಟರ್ನ್ ತೆಗೆದುಕೊಂಡು ಅಲ್ಲೊಂದು ಎಮ್ ಇ ಎಸ್ ರೋಡ್ ಇತ್ತು, ಹೀಗೆಲ್ಲ ಇದೆಲ್ಲ ನನಗೆ ಏನು ಗೊತ್ತಿಲ್ಲ, ರೂಟ್ ಗೊತ್ತಿತ್ತು. ಆವತ್ತು ನಾನು ತೂಕಿಸ್ಬಿಟ್ಟಿದ್ದೆ, ತೂ ತೂಕಡಿಕೆ ನಾನು ನಿದ್ದೆ ಮಾಡಿಬಿಟ್ಟಿದ್ದೀನಿ. ಸೊ ಅವನು ಬಂದಾಗ ಅವನೇನು ಮಾಡಿದ್ದಾನೆ, ಆ ಎಮ್ ಇ ಎಸ್ ರೋಡ್ ಅಂತ ಬಂದಾಗ ಅಲ್ಲಿ ಒಂದು ಟ್ರಕ್ ನಿಂತಿತ್ತು.
ಈ ಟ್ಯಾಕ್ಸಿನ ಹೋಗಿ ಟ್ರಕ್ ಹೊಡೆದ್ಬಿಟ್ಟ. ಹ್ಞೂ ಸೊ ಅದು ಸ್ಟೇಷ್ನರಿ ಟ್ರಕ್ಕು, ಚೆನ್ನಾಗಿ ಹೊಡೆದ್ಬಿಟ್ಟಿದ್ದಾನೆ. ಅವನು ಹೀಗೆ ಹೊಡೆದಿದ್ರಿಂದ ಬಲಗಡೆ ಭಾಗ ಟ್ಯಾಕ್ಸಿ ಏನಾಗಲಿಲ್ಲ, ಎಡಗಡೆ ಭಾಗ ಪೂರ್ತಿ ಕಂಪ್ಲೀಟಾಗಿ ಸ್ಮ್ಯಾಶ್ ಆಗಿತ್ತು. ನಾನು ಎಡಗಡೆ ಹಿಂದೆ ಕೂತಿದ್ದೀನಿ, ನಿದ್ದೆಯಲ್ಲಿದ್ದೀನಿ, ನನಗೇನು ಗೊತ್ತಿಲ್ಲ, ನಾನು ನಿದ್ದೆಯಲ್ಲಿದ್ದೆ. ಸೊ ಆ ನಿದ್ದೆಲೇ ನಾನೇನು ಮಾಡಿದ್ದೀನಿ ಅಂದರೆ, ನಾನು ಹೀಗೆ ಕೂತಿದ್ದವಳು ಹೋಗಿ ಮುಂದ್ಗಡೆ ಸೀಟಿಗೆ ಹೊಡ್ಕೊಂಡಿದ್ದೀನಿ. ನನಗಿಲ್ಲೆಲ್ಲ ಪೆಟ್ಟಾಗಿದೆ, ತಲೆಗೆ ಏಟ್ ತೆಗಲಿದೆ, ನಾನು ಮೂರ್ಛೆ ಹೋಗ್ಬಿಟ್ಟಿದ್ದೀನಿ, ನನಗೊಂದು ಗೊತ್ತಿಲ್ಲ. ಸೊ ಅವನಿಗೆ ಡ್ರೈವರ್ಗೆ ಭಯ ಬಂದ್ಬಿಟ್ಟು ಆ ಬಾಗಿಲು ತೆಗೆ ಎಗಿರ್ಬಿಟ್ಟು ಅವನು ಓನರ್ಗೆ ಫೋನ್ ಮಾಡ್ತಾ ಇದ್ದಾನೆ, ಹೀಗೆ ಆಕ್ಸಿಡೆಂಟ್ ಆಗೋಯ್ತು ಅಂತ. ಓನರ್ ಸ್ಕೂಲಿಗೆ ಫೋನ್ ಮಾಡಿದ್ದಾರೆ, ಸರ್ ನಿಮ್ಮ ಸ್ಕೂಲಿಗೆ ಬಂದಿದ್ವಲ್ಲ, ನಿಮ್ಮ ಟೀಚರ್ ಕರ್ಕೊಂಡು ಹೋಗ್ತಾವಲ್ಲ, ಕಾರ್ ಆಕ್ಸಿಡೆಂಟ್ ಆಯಿತು ಅಂತ. ಇದೆಲ್ಲ ನಡೆದಿ ನನಗೊಂದು ಗೊತ್ತಿಲ್ಲ. ಇಷ್ಟೊತ್ತಲ್ಲಿ ಏನಾಗಿದೆ ಅಂದರೆ, ಯಾರೋ ಟೆಂಪೋನ್ ಬಂದಂತೆ, ಇದು ಯಾರೋ ಹೇಳಿದ ಮಾತೆ, ಟೆಂಪೋ ಅವನು ಬಂದಿದ್ದಂತೆ. ಅವನು ನೋಡ್ದ, ಈ ಡ್ರೈವರ್ ಏನೂ ಮಾಡ್ತಾ ಇಲ್ಲ, ಒಂದು ದೊಡ್ಡ ಆಕ್ಸಿಡೆಂಟ್ ಆಗಿದೆ. ಸೊ ಬಂದು ನೋಡಿದಂತೆ. ಈ ಕಡೆ ನೋಡಿದಾಗ ಬಾಗ್ಲು ನಾನಿರೋ ಕಡೆ ಎಲ್ಲ ಚಚ್ಚಿ ಇದಾಗ್ಬಿಟ್ಟಿತ್ತು ಕಾರು. ಸೊ ಆಮೇಲೆ ಹೇಗೋ ಅವ್ನು ಬಾಗಿಲು ತೆಗೆದ, ನಾನು ಮೂರ್ಛೆಯಾಗಿ ಬಿದ್ದಿದ್ದೆ. ಅವನಿಗೇನು ಬುದ್ಧಿ ತೋಚ್ತೋ, ಅವನ ರೂಪದಲ್ಲಿ ದೇವ್ರು ಬಂದ. ಅವನು ಅಲ್ಲಿ ಆ್ಯಂಬುಲೆನ್ಸಿಗೆ ಫೋನ್ ಮಾಡ್ದ. ಆ ಎಮ್ ಇ ಎಸ್ ರೋಡ್ ಪಕ್ಕದಲ್ಲೇ ಸ್ಪರ್ಶ್ ಹಾಸ್ಪಿಟ್ಲ್ ಇದೆ, ದೊಡ್ಡದು, ಯಶವಂತಪುರ ಸ್ಪರ್ಶ್ ಹಾಸ್ಪಿಟ್ಲು. ಸೊ ಅಲ್ಲಿಂದ ಆ್ಯಂಬುಲೆನ್ಸ್ ಬಂತು. ಸೊ ಆ್ಯಂಬುಲೆನ್ಸ್ನವರು ಎಲ್ಲ ಇವನ್ ನನ್ನನ್ನು ಆ್ಯಂಬುಲೆನ್ಸ್ನಲ್ಲಿ ಹಾಕಿದ್ದಾನೆ. ಆ ಆ್ಯಂಬುಲೆನ್ಸ್ನವರು ನಾನು ಕರ್ಕೊಂಡು ಹೋಗಿದ್ದಾರೆ. ಅಲ್ಲಿ ಸ್ಪರ್ಶ್ ಹಾಸ್ಪಿಟ್ಲ್ ಎಮರ್ಜೆನ್ಸಿಲಿ ನಾನು ಕರ್ಕೊಂಡು ಹೋಗಿ ಅಲ್ಲಿ ಇದು ಮಾಡಿದ್ರು. ಸೊ ಅಲ್ಲಿ emergency doctor, nurse, ward boys ಎಲ್ಲ ನನ್ನ ನನಗೇನು ಫಸ್ಟ್ ಏಡ್ ಕೊಡ್ಬೇಕು ನೋಡೋಕ್ಕೆ ಶುರು ಮಾಡಿದ್ರು. ಸೊ ಅವ್ರಿಗೂ ಯಾರಿಗೂ ಗೊತ್ತಾಗಲಿಲ್ಲ ಯಾರು, ನಾನು ಎಲ್ಲಿಂದ ಇದೆ, ಯಾಕಂದರೆ ಟ್ಯಾಕ್ಸಿ ನನ್ನ ಬಗ್ಗೆ ಏನೂ ಗೊತ್ತಿಲ್ವಲ್ಲ. ಆಮೇಲೆ ನನ್ನ ಹತ್ರ ಬ್ಯಾಗ್ ಇತ್ತು, ಇವ್ ನನ್ನ ಬ್ಯಾಗು ಅದ್ರ ಜೊತೆಲಿ ಕಳಿಸಿದ್ದ. ಅವ್ರ ಬ್ಯಾಗ್ನಲ್ಲಿ ಕೈ ಹಾಕಿದಾಗ ಫೋನ್ ಸಿಕ್ತು, ಆದರೆ ಅದು ಫೋನ್ ಲಾಕ್ ಆಗಿತ್ತು ಬೇರೆ, ಅವರಿಗೆ ಗೊತ್ತಾಗಲಿಲ್ಲ. ತಕ್ಷಣ ಅವ್ರು ಏನು ಮಾಡೋದು ಅಂದಾಗ ಮಧ್ಯದಲ್ಲಿ ನನಗೆಲ್ಲೋ ಒಂದು ಮಂಪರು ಸ್ವಲ್ಪ ಜ್ಞಾನ ಬಂತು. ಆವಾಗ ತಕ್ಷಣ ಅವ್ರು ಕೇಳಿದ್ರು, ಅಮ್ಮ ಕಾಣ್ತಾಗ ನಿಮ್ಮ ಮನೆಯವ್ರ ನಂಬರ್ ಹೇಳ್ತೀರಾ ಅಂತ. ಅದೇನೋ ಸಬ್ಕಾನ್ಷಿಯಸ್ನಲ್ಲಿ ನಮ್ಮ ಯಜಮಾನರ ನಂಬರ್ ನನಗೆ ಜ್ಞಾಪಕ ಆಯಿತು. ಅವ್ರು ಕೇಳಿದ ತಕ್ಷಣ ನಮ್ಮ ಯಜಮಾನ nine nine seven two one seven one seven seven five two four ಅಂತ ಏನೋ ಹೇಳಿದ್ದೀನಿ. ಅವರು ಆ ನಂಬರ್ ಹಿಡಿದು ನಮ್ಮ ಯಜಮಾನರಿಗೆ ಫೋನ್ ಮಾಡಿದ್ದಾರೆ. It's almost one thirty. ಪಾಪ ನಮ್ಮ ಯಜಮಾನರು ನಾನು ಸ್ಕೂಲಿಂದ ಬರ್ತೀನಿ, ಊಟ ಮಾಡ್ತೀನಿ ಅಂತ ಇಟ್ಕೊಂಡು ಅವ್ರು ಇಲ್ಲೆಲ್ಲ ಟೇಬಲ್ ಮೇಲೆಲ್ಲ ರೆಡಿ ಮಾಡಿಟ್ಟಿದ್ದಾರೆ, ನನಗೆ ಕಾಯ್ತಾ ಇದ್ದಾರೆ. ಅವಾಗ ಈ ಫೋನ್ ಬಂತು. ಸೊ ಅವ್ರಿಗೊಂದು ಶಾಕ್ ಆಗೋಯ್ತು, ಹೀಗೆ ಹಾಸ್ಪಿಟ್ಲಿಂದ, ಸ್ಪರ್ಶ ಹಾಸ್ಪಿಟ್ಲಿಂದ ನಿಮ್ಮ ಹೆಂಡತಿಗೆ ಇದಾಗಿದೆ, ಆಕ್ಸಿಡೆಂಟ್ ಆಗಿದೆ, ಇಲ್ಲಿ ಎಮರ್ಜೆನ್ಸಿ ಇದ್ದಾರೆ, ನೀವು ಬನ್ನಿ ಅಂತ. ಇವ್ರಿಗೇನೂ ತೋಚಲಿಲ್ಲ. ನಮ್ಮ ಮನೇಲಿ ಮೇಲ್ಗಡೆ ಬಾಡಿಗೆ ಒಬ್ಬ ಪ್ರಮೋದ್ ಅಂತ ಟೆನೆಂಟ್ ಇದ್ರು, ಅವ್ರ ಹತ್ರ ಹೋಗಿ ಹೇಳಿದ್ರೆ ಅವ್ರು ಚಿಕ್ಕ ವಯಸ್ಸಿನವರು, ಅಂದರು ತಮಾಷೆ ಅಂಕಲ್ ಇವತ್ತು ಏಪ್ರಿಲ್ ಫಸ್ಟು ನಿಮ್ಮನ್ನು ಯಾರೋ ಫೂಲ್ ಮಾಡ್ತಾ ಇದ್ದಾರೆ ಅಂತ ಏಪ್ರಿಲ್ ಫೂಲ್ ಅಂದರು. ಇಲ್ಲ ಇಲ್ಲ ನೋಡಪ್ಪ ಅಂದರೆ, ಆಮೇಲೆ ತಿರ್ಗಾ ಅವರು ಸೀರಿಯಸ್ ಆಗ್ತಿದ್ರು. ಇಬ್ಬರು ಬಂದರು. ಬಂದ ಮೇಲೆ ಅಲ್ಲಿ ತಿರ್ಗಾ ನನಗೆ ಒಂದು ಅನ್ಕಾನ್ಷಿಯಸ್ ಆಗ್ಬಿಟ್ಟೆ. ತಿರ್ಗಾ ಜ್ಞಾನ ಬಂದಾಗ ನಮ್ಮ ಎದುರುಗೆ ನನ್ನ ಎದುರುಗೆ ನಮ್ಮ ಯಜಮಾನರು ಆ ಪ್ರಮೋದು ಎಲ್ಲ ಇದ್ದರು. ಸೊ ಆವಾಗ ಅವ್ರು ನನಗೆ ಹೇಳಿದ್ರು, ನಿಂಗೆ ಹೀಗೆ ಆಕ್ಸಿಡೆಂಟ್ ಆಗಿದೆ, ನೀ ಸ್ಕೂಲಿಂದ ಬರೋವಾಗ. ಆವಾಗಲೇ ನಂಗೆ ಸ್ವಲ್ಪ ಏನೋ ಗೊತ್ತಾಗಿದ್ದು ನಾನು ಎಲ್ಲಿದ್ದೀನಿ, ಏನಾಯಿತು ಅಂತ. ಆಮೇಲೆ ಆ ನರ್ಸು ನನಗೊಂದು ಪ್ಯಾಕೆಟ್ ಕೊಟ್ಲು, ಪ್ಲಾಸ್ಟಿಕ್ ಜಿಪ್ಲಾಕ್ ಕೊಟ್ಲು. ಆ ಜಿಪ್ಲಾಗ್, ಅಮ್ಮ ಇದೆಲ್ಲ ನಿಮ್ಮ ಒಡವೆ ಅಂದ್ಲು. ನನಗೊಂದು ಆ ಹೊತ್ತಿನಲ್ಲಿ ಒಂದು ಆಶ್ಚರ್ಯ. ನನ್ನ ಹಾಕ್ಕೊಂಡಿದ್ದು ಓಲೆ, ನನ್ನ ಎರಡು ಸರ ಇತ್ತು, ಒಂದು ಜೊತೆ ಬಳೆ ಇತ್ತು, ವಾಚ್ ಇತ್ತು, ಮೂಗ್ಬೊಟ್ಟಿತ್ತು, ಆಮೇಲೆ ಪ ಪರ್ಸಲ್ಲಿ ಮೂರು ಸಾವಿರ ರೂಪಾಯಿ ಇತ್ತು, ನನ್ನ ಕಾರ್ಡ್ಸ್ ಇತ್ತು, ಎಲ್ಲ ಅವರು ತೆಗೆದು ಆ ಕವರಲ್ಲಿ ಹಾಕಿ ನನ್ನ ಕವರ್ ವಾಪಸ್ ಕೊಟ್ಟರು. ಆಮೇಲೆ ನಾನು ತಕ್ಷಣ ನಮ್ಮ ಯಜಮಾನ್ರ ಕೈ ಕೊಟ್ಬಿಟ್ಟೆ. ಆಮೇಲೆ ನಮ್ಮ ಯಜಮಾನ್ರಿಗೆ ಹೇಳಿದೆ, ನಮ್ಮ ತಮ್ಮನಿಗೆ ನಮ್ಮ ತಂಗಿ ಮಗನಿಗೆಲ್ಲ ತಿಳಿಸಿ ಅಂತ. ಅವರೆಲ್ಲ ಬಂದರು. ಆಮೇಲೆ ಫಸ್ಟ್ ಅವ್ರು ಮಾಡಿ ಸಿ ಟಿ ಸ್ಕ್ಯಾನ್, ಯಾಕಂದ್ರೆ ತಲೆಗೆ ಏಟು ಬಿದ್ದಿದ್ಯಾ ಅಂತ ಅವ್ರಿಗೆ ಎಲ್ರಿಗೂ ಡಾಕ್ಟರ್ಸ್ಗೆ ತುಂಬ ಭಯ ಆಯಿತು. ಸಿ ಟಿ ಸ್ಕ್ಯಾನ್ ಮಾಡಿದ್ರೆ ತಲೆಗೆ ಏನಿಟ್ಟಿಲ್ಲ, ಏಟು ಬಿದ್ದಿಲ್ಲ, ಬಟ್ ಇಲ್ಲಿ ಆಮೇಲೆ ಈ ಹಣೆಯಲ್ಲಿ ಆಮೇಲೆ ಮೂಗತ್ರ ತುಂಬ ದೊಡ್ಡ ಕಟ್ಟಾಗಿ ಈ ಬೋನೆಲ್ಲ ಕಾಣಿಸ್ತಾ ಇತ್ತು. ಸೊ ಅವ್ರು ಹೇಳಿದ್ರು ಇದಾಗಿದೆ, ಇದಕ್ಕೆ ನಾಳೆ ನಾವು ಸರ್ಜರಿ ಮಾಡಿ ಪ್ಲಾಸ್ಟಿಕ್ ಸರ್ಜರಿ ಮಾಡ್ತೀವಿ ಅಂದರು. I C ಯುಲಿ ಇಟ್ಟಿದ್ರು. ನಮ್ಮ ಬಂಧು ಬಳಗೆಲ್ಲ ಬಂದರು, ನೋಡಿಕೊಂಡ್ರು. ಎರಡನೇ ದಿವಸ ನನಗೆ ಆಪ್ರೇಷನ್ನು ಮಾಡಿದ್ರು. ಮೂರನೇ ದಿವಸ ನಮ್ಮ ಮನೆಗೂ ಬಂದೆ. ಅದು ನಮ್ಮ ನೆಂಟರಿಗೆ ನಮ್ಮ ಫ್ರೆಂಡ್ಸ್ಗೆಲ್ಲ ದೊಡ್ಡ ಶಾಕು. ಯಾಕಂದರೆ ಅಂಥ ದೊಡ್ಡ ಆಕ್ಸಿಡೆಂಟ್, ಆ ಕಾರಿನ ಫೋಟೋಸ್ ಯಾರೋ ತೆಗೆದು ಕಳಿಸಿದ್ರು ಕೂಡ ಆ ಆ ಕಾರಿನ ಫೋಟೋ ನೋಡಿಬಿಟ್ರೆ ಯಾವ ಮನುಷ್ಯನೂ ಬದುಕಕ್ಕಾಗ್ತಾ ಇರಲಿಲ್ಲ. ಅದು ಹೇಗೆ ಬದುಕು ಬಂದ ಅವತ್ತು ಬಂದೋ ನನಗೆ ಗೊತ್ತಿಲ್ಲ, ದೇವರೇ ಇದೆ ಇದು. ಸೊ ಮನೆಗೆ ಬಂದ ಮೇಲೆ ನನಗೊಂದು ಮನದಟ್ಟಾಯಿತು. ಏನು ಅಂದರೆ, ಆವತ್ತು ಆಗ್ತಾ ಇಲ್ವ ಒಂದು ಎರಡು ಮೂರು ದಿವಸ ಇದೇ ನನ್ನ ಈ ಶಿವಲಿಂಗ ಹೊಡೆದಿದ್ದ ಇದೇ, ಇದನ್ನ ತೋರ್ಸಕ್ಕ ಈಗ ಏನೋ ಒಂದು ಕಾದಿದೆ ಅಂತ ಗಂಡಾಂತರ. ಆದರೆ ಆ ಏಟನ್ನ ಶಿವ ತಾನು ತೆಗೆದುಕೊಂಡು ನನ್ನನ್ನು ಸೇವ್ ಮಾಡಿಬಿಟ್ಟ.
ಹೌದು.
ಹಾ, ನನ್ನ ತಲೆಗೆ ಏಟು ಆಗ್ಲಿಲ್ಲ. ಯಾಕಂದ್ರೆ ನಮ್ಮನೇಲಿ ಡಾಕ್ಟರ್ಸ್ ಇದ್ದಾರೆ, ನನ್ನ ಕಸಿನ್ಸ್ ಎಲ್ಲ, ಅವರೆಲ್ಲ ಕೂಡ ಅಂದರು, ಇನ್ನು ಆರು ತಿಂಗಳು ನೀನು ಎಲ್ಲೂ ಹೋಗಬಾರ್ದು ಎಲ್ಲ ಮಾಡಿದ್ರು. ಯಾಕಂದ್ರೆ ಇದು ತಲೆ ಏಟು, ಒಳಗೇನಾದರೂ ಬ್ಲೀಡಿಂಗ್ ಆಗಿದ್ರೆ, ಕ್ಲಾಟ್ ಆಗಿದ್ರೆ ಅದು ಯಾವಾಗಲೂ ತೋರಿಸ್ಕೊಂಡು ಏನಾದರೂ ಅನಾಯ ಅಪಾಯ ಆಗುತ್ತೆ. ನೀನೊಂದು ಆರು ತಿಂಗಳು ತುಂಬ ಕೇರ್ಫುಲ್ ಆಗಿರಬೇಕು. ನಿನ್ನ ಅದೃಷ್ಟ ನಿನಗೇನು ಮೇಜರ್ ಇದಾಗಿಲ್ಲ, ಬ್ರೈನ್ ಇಲ್ಲ, ಇಲ್ಲೆಲ್ಲ ಒಂದಿಷ್ಟು ಇದಾಗಿತ್ತು ಅಷ್ಟೇ, ಇಲ್ಲೆಲ್ಲ ಒಂದು ಎಜ್ಜಲ್ಲಿ ಬ್ಲೀಡಿಂಗ್ ಆಗಿತ್ತು, ಬಟ್ ನಿನ್ನ ಅದೃಷ್ಟ, ನೀನು ತುಂಬ ಕೇರ್ಫುಲ್ ಆಗಿರಬೇಕು ಅಂತ ಎಲ್ಲ ಹೇಳಿದರು. ಆಮೇಲೆ ಡಾಕ್ಟರ್ಸ್ ಕೂಡ ನನಗೆ ಒಂದು ಆರು ತಿಂಗಳು ಸೆಡೇಟಿವ್ ಮೆಡಿಸಿನ್ಸಲ್ಲಿ ಇಟ್ಟಿದ್ರು, ಮಲಗಬೇಕು, ಬ್ರೈನಿಗೆ ರೆಸ್ಟ್ ಬೇಕು ಅಂತ ಎಲ್ಲ. ಸೊ ಆ ಒಂದು ದೊಡ್ಡ ಗಂಡಾಂತರದಿಂದ ಪಾರಾದೆ.
ಅಂದ್ರೆ ನೀವು ಕಾರಲ್ಲಿ ಆ ಎಡಗಡೆ ಕೂತಿದ್ದಿದ್ರೆ
ಎಡಗಡೆ ಕೂತು ಅದು ಎಡಗಡೆ ಹೊಡೆದಿದ್ನ ನನಗೆ ನನಗಾಯ್ತು, ಅವನಿಗೇನಾಗ್ಲಿಲ್ಲ ಡ್ರೈವರ್ಗೆ.
ಹ್ಮ್
ಎಡಗಡೆ ಭಾಗದ ಕಾರು ಡ್ಯಾಮೇಜ್ ಆಗೋಯ್ತು. ಸೊ ಆ ಇಂಪ್ಯಾಕ್ಟ್ ಮೊದಲು ಮುಂದ್ಗಡೆ ಖಾಲಿ ಇತ್ತಲ್ಲ, ಆ ಈ ಆ ಜರ್ಕ್ಗೆ ನಾನು ಹೋಗಿ ಹೊಡ್ಕೊಂಡಿದ್ದೀನಿ ಆ ಫ್ರಂಟ್ ಸೀಟ್ಗೆ ಅದು ಅಂತ.
ಹ್ಮ್ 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 ಫ್ರಂಟ್ ಸೈಡ್ಗೆ.
ಸೊ ಅದಾದಮೇಲೆ ಸೊ ನಾನೇ ಅದಾದಮೇಲೆ ನಾನು ಒಂದು ತಿಂಗಳು ಬಿಟ್ಕೊಂಡು ನಾನು ಇಲ್ಲಿ ಗಣೇಶನ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಅವಾಗ ಗಣೇಶ್ ಭಟ್ ಅಂತ ಒಬ್ಬರು ಪುರೋಹಿತರು, ನಮ್ಮ ಪರಿಚಯದವರು. ಆವತ್ತು ಅವ್ರು ನನ್ನ ನೋಡಂದ್ರು, ನಿಮ್ಮ ಮುಖ ಏನೋ ಥರ ಕಾಣಿಸ್ತಾ ಇದೆ ಅಮ್ಮ, ನೀವು ಯಾವಾಗಿರೋ ಥರ ಇಲ್ಲ ಅಂತ ಕೇಳಂದ್ರು. ಹೌದು ಪುರೋಹಿತರೆ, ನನಗೆ ದೊಡ್ಡ ಆಕ್ಸಿಡೆಂಟ್ ಆಗಿ ನಾನು ಬದುಕು ಬಂದಿದ್ದೀನಿ, ಸ್ವಲ್ಪ ಅದೆಲ್ಲ ಸರ್ ಹೋಗೋಕ್ಕೆ ಟೈಮ್ ಆಗತ್ತಲ್ಲ ಅಂದರು. ಹಾಗೆ ಅವ್ರಿಗೆ ನನ್ನ ಬಗ್ಗೆ ಗೊತ್ತಿತ್ತು, ನಾನು ಚಿನ್ಮಯ ಮಿಷನ್ನಲ್ಲಿ ಗೀತಾ ಕ್ಲಾಸ್ ನಡೆಸ್ತೀನಿ, ಅವ್ರ ಪ್ರೋಗ್ರಾಮ್ಸ್ ಎಲ್ಲ ಅರೇಂಜ್ ಮಾಡ್ತಾ ಇದ್ದೆ ವಿದ್ಯಾರಣ್ಯಪುರದಲ್ಲಿ ತುಂಬ ವರ್ಷದಿಂದ, ಅವ್ರಿಗೆ ಗೊತ್ತಿತ್ತು. ಅವ್ರಂದ್ರು, ಅಮ್ಮ ನೀವು ಗುರು ಸೇವೆ ಮಾಡ್ತಾ ಇದ್ದೀರಾ, ಗುರು ಯಾವಾಗಲೂ ತಲೆಯಲ್ಲಿರ್ತಾನೆ, ಹ್ಮ್ ಸೊ ಆ ಗುರು ನಿಮ್ಮನ್ನು ಕಾಪಾಡಿದ್ದಾರೆ, ಅದಕ್ಕೆ ನಿಮ್ಗೆ ಇಷ್ಟು ದೊಡ್ಡ ಆಕ್ಸಿಡೆಂಟ್ ನಿಮ್ಮ ತಲೆಗೆ ಏನೂ ಆಗಲಿಲ್ಲ, ಆ ಗುರು ಕೃಪೆ ನಿಮ್ಮ ಮೇಲಿದೆ ಅಮ್ಮ ಅಂದರು.
ಹ್ಮ್
ಸೊ ನಾನು ಅಂದ್ಕೊಂಡೆ ದೊಡ್ಡವ್ರು ಏನೋ ಹೇಳ್ತಾ ಇದ್ರೆ ನಿಜ ಇರ್ಬೋದು ಅಂತ.
ಹೌದು.
ಬಟ್ ಅದು ಬದುಕು ಬಂದಿದ್ದು ನನಗೆ ಒಂದು ಅದು ಪುನರ್ಜನ್ಮ ಅಂತ ನಾ ಹೇಳಬೇಕು. ಸರಿ, ಅದಾದಮೇಲೆ ಆದರೆ ಎಲ್ರಿಗೂ ಅಂತ ಆಶ್ಚರ್ಯ, ನನಗೆ ಆರು ತಿಂಗಳು ರೆಸ್ಟ್ ಹೇಳಿದ್ರು, ತುಂಬ ದೊಡ್ಡ ಆಕ್ಸಿಡೆಂಟು, ಎಲ್ಲರೂ ಭಯ ಪಟ್ಟಿದ್ರು. ತುಂಬ ಬೇಗ ತೇರ್ಕೊಬಿಟ್ಟೆ ನಾನು. ಹ್ಞೂ ಜೂನ್ ಜುಲೈನಲ್ಲಿ ಆಷಾಢ ಮಾಸದಲ್ಲಿ ಇದು ಗುರುಪೌರ್ಣಮಿ ಬರುತ್ತೆ. ಸೊ ಅಲ್ಲಿ ನನಗೆ ಕೊಯಂಬತ್ತೂರಿನಲ್ಲಿ ನಮ್ಮ ಸ್ವಾಮಿ ತೇಜೋಮಯನಂದರು ಅಲ್ಲಿ ಯಾವುದೋ ಪ್ರೋಗ್ರಾಮ್ ಬರ್ತಿ ಬಂದು ಬರ್ತಾರೆ ಜೂನ್ ಜುಲೈನಲ್ಲಿ. ನನಗೆ ಸಡನ್ ಆಗಿ ಹೋಗಿ ಅವ್ರನ್ನ ನೋಡಬೇಕು ಗುರು ಪೌರ್ಣಮಿ ಟೈಮ್ನಲ್ಲಿ. ಅದಲ್ಲದೆ ನಾನು ಲಲಿತಾ ಮಹಿಳಾ ಸಮಾಜಕ್ಕೂ ಹೋಗಬೇಕು ಅಂತ ಮನಸ್ಸಲ್ಲಿ ಒಂದು ಆಸೆ. ಸೊ ನಾವಿಬ್ಬರು ಡಿಸೈಡ್ ಮಾಡಿಕೊಂಡು ತಿರ್ಗಾ ಆಕ್ಸಿಡೆಂಟ್ ಆಗಿ ಮೂರು ಮೂರು ತಿಂಗಳೇ ಆಗಿದ್ದಿದ್ದು. ಸೊ ಕಾರ್ ತೆತ್ಕೊಂಡು ನಾವು ಕೊಯಂಬತ್ತೂರಿಗೆ ಹೋದ್ವಿ. ಅಲ್ಲೂ ಕೊಯಂಬತ್ತೂರಲ್ಲಿ ಆಶ್ರಮದಲ್ಲಿ ಎಲ್ಲರೂ ತುಂಬ ಜನ ಇದ್ರು, ನಮ್ಮ ಭಕ್ತಾದಿಗಳು, ನಮ್ಮ ಫ್ರೆಂಡ್ಸ್ ಎಲ್ಲ ಎಲ್ಲರೂ ಆಶ್ಚರ್ಯಪಟ್ಟರು, ಇಂಥ ದೊಡ್ಡ ಆಕ್ಸಿಡೆಂಟು ನಿನ್ಗೆ ಇಷ್ಟೆಲ್ಲಾಗಿ ನೀನು ತೇರ್ಕೊಂಡು ಹೀಗೆ ಬಂದಿದ್ದೀಯಲ್ಲ ಅಂತ. ಆ ಸ್ವಾಮೀಜಿಗೆಲ್ಲ ಹೇಳಿದ್ರೆ ಅವ್ರಿಗೂ ನಂಬಕ್ಕೆ ಆಗಲಿಲ್ಲ, ಇಂಥ ದೊಡ್ಡ ಆಕ್ಸಿಡೆಂಟ ನೀನು ಇದು ಬಂದಿದ್ದೀಯಲ್ಲ ಅಂತ ಹೇಳಿದ್ರು. ಅವರ ಆಶೀರ್ವಾದ ಎಲ್ಲ ತೆಗೆದುಕೊಂಡ್ವಿ. ಆಮೇಲೆ ಅಲ್ಲಿಂದ ನಾವು ಈ ಲಲಿತಾ ಮಹಿಳಾ ಸಮಾಜಕ್ಕೂ ಹೋದ್ವಿ. ಅಲ್ಲಿ ಅಲ್ಲಿ ಹೋದಾಗ ನಾವು ಅಲ್ಲಿ ಕಾವೇರಿ ದ ನೀರು ಇದು ಬರುತ್ತೆ, ಒಂದು ಬ್ರಿಡ್ಜ್ ಬರುತ್ತೆ. ಸೊ ಈ ಲಿಂಗ ಕೈಯಲ್ಲಿ ತೆಗೆದುಕೊಂಡು ಹೋಗಿದೆ, ಭಿನ್ನವಾದ ಲಿಂಗನ. ಸೊ ಅದನ್ನ ಯಾವುದೋ ನೀರಿನಲ್ಲಿ ನಾವು ಬಿಡ್ತೀವಿ ನಾರ್ಮಲ್ ಆಗಿ. ಸೊ ಅಲ್ಲಿ ಅವತ್ತು ಕಾವೇರಿನ ಅಲ್ಲಿ ಬಿಟ್ಬಿಟ್ಟೆ, ಆಶ್ರಮದ ಹತ್ರ ಬಿಟ್ಟೆ.
ಅಂದ್ರೆ ಈ ಇನ್ಸಿಡೆಂಟ್ ಆಗಷ್ಟ್ರಲ್ಲಿ ಎಷ್ಟು ದೀಕ್ಷೆ ಆಗಿತ್ತಮ್ಮ ನಿಮ್ಗೆ ಮಂತ್ರದ್ದು?
ಅಷ್ಟೊತ್ತಿಗೆ ನಾನು ಪೂರ್ಣ ದೀಕ್ಷೆ ಎಲ್ಲ ಆಗ್ಬಿಟ್ಟಿತ್ತು.
ಪೂರ್ಣ ದೀಕ್ಷೆ ಆಗ್ಬಿಟ್ಟಿತ್ತು.
ಟೂ ತೌಸಂಡ್ ನೈನ್ಟೀನ್ ಪೂರ್ಣ ದೀಕ್ಷೆ ಆಗ್ತಾಯಿತ್ತು, ನಾವು ಮಾಡ್ತಾ ಇದ್ದೆ ಸಾಧನೆ.
ಓ ಓ ಅದಾದ್ಮೇಲೆ ಆಗಿರೋ ಇನ್ಸಿಡೆಂಟ್ ಇದು.
ಅದೆಲ್ಲ ಆಗಿರೋದು ಇದು incident two thousand nineteen fifteen ನನಗೆಲ್ಲ ದೀಕ್ಷೆ ಆಗೋಯ್ತು, ಟೂ ತೌಸಂಡ್ ನೈನ್ಟೀನಲ್ಲಿ ಇದಾಗಿದ್ದು.
nineteen. ಹ್ಮ್ ಹ್ಮ್ ಹ್ಮ್
ಸೊ ಅದನ್ನು ಅಲ್ಲಿ ಕಾವೇರಿಗೆ ಅರ್ಪಿಸ್ಬಿಟ್ಟೆ, ಬಂದುಬಿಟ್ಟೆ.
ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಶಿವ ಇದ್ದಿದ್ದೊಂದು ಲಿಂಗ, ಸ್ಫಟಿಕ ಲಿಂಗ, ಮನೆಯಲ್ಲಿ ಭಿನ್ನವಾಯಿತು, ಹೊರಟೋಯ್ತು. ಇದಾದಮೇಲೆ ಸಡನ್ನಾಗಿ ಒಂದು ಅಕ್ಟೋಬರ್ ತಿಂಗಳು ದೀಪಾವಳಿ ಆದಮೇಲೆ ಈ ಉತ್ವಾನ್ ದ್ವಾದಶಿ ಬರುತ್ತಲ್ಲ, ಈ ದೀಪಾವಳಿಗೆ ಉತ್ವಾನ್ ದ್ವಾದಶಿ ಮಧ್ಯೆ ನನಗೊಂದು ಫೋನ್ ಕಾಲ್ ಬಂತು. ನಮ್ಮ ಫ್ರೆಂಡ್ ಒಬ್ಬರು ಶಾಂತಿ ಅಂತ, ಅವರು ನಮ್ಮ ಜೊತೆ ದೀಕ್ಷೆ ತೆಗೆದುಕೊಳ್ಳ, ಇದೇ ಲಲಿತಾ ಮಹಿಳಾ ಸಮಾಜದಲ್ಲಿ ಇದೇ ಅಮ್ಮನವರಿಂದ ಅವರು ದೀಕ್ಷೆ ತೆಗೆದುಕೊಳ್ಳೋರು. ಆವಾಗ ಒಂದು ಎರಡು ಮೂರು ಸಲ ಭೇಟಿಯಾಗಿತ್ತು. ಅವರು ಇವಾಗ ಆಸ್ಟ್ರೇಲಿಯಾದಲ್ಲಿದ್ದಾರೆ. ಅವರು ನನಗೆ ಆಸ್ಟ್ರೇಲಿಯಾದಿಂದ ವಾಟ್ಸಪ್ ಫೋನ್ ಮಾಡಿದ್ರು. ಅಮ್ಮ, ನನ್ನನ್ನು ಅಮ್ಮ ಅನ್ನಲ್ಲ, ಅವ್ರ ಅಕ್ಕ ಅಂತ ಕರೆಯೋರು, ರಮಣಿ ಅಕ್ಕ ಅಂತ ಕರೆಯೋರು. ರಮಣಿ ಅಕ್ಕ, ನಾನು ನಿಮಗೊಂದು ಒಂದು ನಿಮಗೊಂದು ಪಾರ್ಸಲ್ ಬರುತ್ತೆ, ಆ ಪಾರ್ಸಲ್ದಲ್ಲಿ ಒಂದು ಲಿಂಗ ಇದೆ, ನರ್ಮದಾ ಬಾಣಲಿಂಗ ಇದೆ, ನಾನು ನಿಮ್ಗೆ ಕಳಿಸ್ತಾ ಇದ್ದೀನಿ, ನೀವು ಅದೇನು ಅಂತ ಭಯ ಪಡಬೇಡಿ, ತೆಗೆದುಕೊಳ್ಳಿ, ನಿಮ್ಮ ಮನೇಲಿ ಇಟ್ಟು ಪೂಜೆ ಮಾಡಿ ಅಂದರು. ನಾನದು ಏನಮ್ಮ ಲಿಂಗ ಎಲ್ಲಿಂದ ಬಂದೆ, ಅದಕ್ಕೆ ನಾನೇನು ದುಡ್ಡು ಕೊಡಬೇಕಾ, ನೀವೇನು ಕೊಡಬೇಕಾಗಿಲ್ಲ, ಲಿಂಗ ಕೊರಿಯರ್ ಎಲ್ಲ ಆಗಿದೆ ಕೊಟ್ಟಾಗಿ, ನಿಮಗೆ ಲಿಂಗ ಬರುತ್ತೆ, ಅದನ್ನಿಟ್ಟು ಪೂಜೆ ಮಾಡಿ ಅಂದರು. ಸರಿ, ಯಾವುದೋ ಇದು ಅವತ್ತು ನನಗೆ ತಕ್ಷಣ ಬಂದಿದ್ದ ಮನಸ್ಸಿಗೆ ಆ ಲಿಂಗ ಹೋಯಿತು ಅಂತ ಅಂದ್ಕೊಂಡೆ. ಇನ್ನೊಂದು ಲಿಂಗ ಬಂತು, ನರ್ಮದಾ ಬಾಣಲಿಂಗ ಬಂತು. ಅದು ಬಂದು ಮನೆಗೆ ಬಂದಿದೆ ಆವತ್ತು ಸಾಯಂಕಾಲನೋ ನೆಕ್ಸ್ಟ್ ಇದೇನೋ ಗೊತ್ತಿಲ್ಲ, ಅದು ಅಕ್ಟೋಬರ್ ತರ್ಟಿ ಫಸ್ಟು, ಯಾಕಂದರೆ ಮಂತ್ ಎಂಡು, ಮಂತ್ ಎಂಡಲ್ಲಿ ಇದು ಬಂತು. ನಾನು ವಿಗ್ರಹ ಇದು ಲಿಂಗಾನ ದೇವರಲ್ಲಿಟ್ಟೆ. ಸೊ ಈ October thirtieth thirty first month ಎಂಡಲ್ಲಿ ನಾವೆಲ್ಲ ಸೆಂಟ್ರಲ್ ಗೌರ್ಮೆಂಟ್ ಪೆನ್ಷನರ್ಸು. ಸೊ ನಮ್ಮ ಪೆನ್ಷನ್ ಇದು ಕ್ರೆಡಿಟ್ ಆಗಿದೆಯೋ ಇಲ್ವೋ ನಮ್ಮ ಅಕೌಂಟ್ಗೆ ಅಂತ ನೋಡೋ ಒಂದು ಹವ್ಯಾಸ. ಸೊ ಸಾಯಂಕಾಲ ಐದು ಗಂಟೆ ಆರು ಗಂಟೆಗೆ ನಾನು ಮೆಸೇಜ್ ನೋಡ್ತಾ ಇದ್ರೆ ಮೆಸೇಜಲ್ಲಿ ಎಸ್ ಎಮ್ ಎಸ್ ಬಂದಿತ್ತು, ಬ್ಯಾಂಕ್ನಲ್ಲಿ ಪೆನ್ಷನ್ ಹ್ಯಾಸ್ ಬಿನ್ ಕ್ರೆಡಿಟೆಡ್ ಅಂತ. ಸರಿ, ಅದು ನೋಡ್ತಾ ಇದ್ರೆ ಹಿಂದೆ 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 ಒಂದು ನಾಲ್ಕು ಮೆಸೇಜ್ ಬಂತು ನನಗೆ. ನನಗೊಂದು ಶಾಕ್ ಆಯ್ತು, ಇದು ಏನಪ್ಪ ಎಲ್ಲಿಂದ ಬರ್ತಾ ಇದೆ. ಸೊ ಸ್ವಲ್ಪ ಅದೆಲ್ಲ ಚೇತರಿಸ್ಕೊಂಡು ಆಮೇಲೆ ಯೋಚನೆ ಮಾಡಿದ್ರೆ, ಆ್ಯಕ್ಚುಲಿ ನಾನು ರಿಟೈರ್ಡ್ ಆಗ ನನಗೆ ರಿಟೈರ್ ಆದಾಗ ನಂದು ಸರಿಯಾಗಿ ಇವರು ಪೇ ಫಿಕ್ಸ್ ಮಾಡಿರಲಿಲ್ಲ. ಸೊ ಏನೋ ಅವ್ರು ಪೆನ್ಷನ್ ಕೊಟ್ಟರು ನಾನು ತೆಗೆದುಕೊಳ್ತಾ ಇದ್ದೆ. ಇದ್ರ ಮಧ್ಯೆ ನನ್ನ ಫ್ರೆಂಡ್ಸ್ ಯಾರೋ ಕಲೀಗ್ಸ್ ಹೇಳಿದ್ರು, ರಿಟೈರ್ ಆದವರು, ಇಲ್ಲ ಇಲ್ಲ ನಿಮ್ಗೆ ತಪ್ಪಾಗಿ ಫಿಕ್ಸ್ ಮಾಡಿದ್ದಾರೆ, ನೀವೊಂದು ಅಪ್ಲಿಕೇಶನ್ ಹಾಕಿ ಕೇಂದ್ರೀಯ ವಿದ್ಯಾಲಯ ಸಂಘಟನೆಗೆ, ನಿಮ್ಮದು ಸರಿಯಾಗಿ ನೋಡಿ ರೀಫಿಕ್ಸ್ ಮಾಡಬೇಕು ಅಂತ, ನಿಮಗೆ ಒಳ್ಳೆ ಇನ್ನೂ ಹೈಯರ್ ಗ್ರೇಡ್ ಬರಬೇಕು, ಪ್ಲಸ್ ಇಷ್ಟು ದಿವಸದ ನಿಮ್ಗೆ ಇದು ಟೂ ತೌಸಂಡ್ ನೈನ್ಟೀನ್ ರಿಟರ್ನ್, ನಾನು ರಿಟೈರ್ ಆಗಿದ್ದು ಟೂ ತೌಸಂಡ್ ಸಿಕ್ಸಲ್ಲಿ, ಸೊ ಅಂದರೆ ಹದಿಮೂರು ವರ್ಷದ್ದು ನಿಮ್ಗೆ ಬ್ಯಾಲೆನ್ಸ್ ಅರಿಯರ್ಸ್ ಎಲ್ಲ ಬರಬೇಕು, ನೀವು ಅದನ್ನು ಕ್ಲೇಮ್ ಮಾಡಿ ಒಂದು ಇದು ಲೆಟರ್ ಹಾಕಿ ಅಂದರು. ಯಾರೋ ಗೈಡ್ ಮಾಡಿದ್ರು, ಹಾಕಿದ್ದೆ. ಗೊತ್ತಲ್ಲ ಸೆಂಟ್ರಲ್ ಗೌರ್ಮೆಂಟ್ನಲ್ಲಿ ಯಾವುದು ಅಷ್ಟು ಬೇಗ ನಡೆಯಲ್ಲ ಅಂತ ನಾನು ಅದ್ರ ಬಗ್ಗೆ ಮರ್ತೇ ಬಿಟ್ಟಿದ್ದೆ. ಆದ್ರೆ ಇನ್ನೊಂದು ಅದೃಷ್ಟ ಅಂದ್ರೆ ಅವ್ರ ಜೊತೆಗೆ ನಾಲ್ಕು ಐದು ಹತ್ತು ನೂರು ಜನ ಒಂದು ರೆಪ್ರೆಸೆಂಟೇಷನ್ ಕೊಟ್ ಕೊಟ್ಟರೆ ಗೌರ್ಮೆಂಟ್ನವ್ರು ಅದನ್ನ ಬೇಗ ಅಟೆಂಡ್ ಮಾಡಲ್ಲ. ಇದು ನಂದು ಓನ್ಲಿ ಒನ್ ಕೇಸ್ ಆಗಿದ್ರಿಂದ ಅವರು ಅದನ್ನು ಅಟೆಂಡ್ ಮಾಡಿ ತಕ್ಷಣ ನನಗೊಂದು ಲೆಟರ್ ಎಲ್ಲ ಆಮೇಲೆ ಬಂತು, ನಿಮ್ಮ ಪೆನ್ಷನ್ ರಿವೈಸ್ ಮಾಡಿದ್ದೀವಿ, ನಿಮ್ ಗ್ರೇಡ್ ಇದು, ನಿಮ್ಗೆ ಇಷ್ಟು ಅಂತ. ಬಟ್ ದುಡ್ಡು ಮೊದಲು ಬಂದ್ಬಿಡ್ತು. ಹ್ಮ್ ಸೊ ನನಗೆ ಆಶ್ಚರ್ಯನೋ ಆಶ್ಚರ್ಯ. ಸೊ ಆ ಶಿವನ್ ಬಂದ ಗಳಿಗೆ ನನಗೆ ಬರ್ಬೇಕಾಗಿದ್ದೆಲ್ಲ ಅವತ್ತು ಬಂದು ಇದು ಇದಾಯ್ತು. ಅಂದ್ರೆ ಒಂದೊಂದ್ಸಲ ನಡೆಯೋದು ಈ ಕೋಇನ್ಸಿಡೆನ್ಸಸ್ ಹೇಗಾಗತ್ತೆ ಅಂತ. ಇದಾದ್ಮೇಲೆ ಒಂದು ನಾಲ್ಕೈದು ದಿವಸಕ್ಕೆ ಉತ್ವಾನ್ ದ್ವಾದಶಿ. ಉತ್ವಾನ್ ದ್ವಾದಶಿ ನನಗೆ ತುಂಬಾ ಸ್ಪೆಷಲ್, ಯಾಕಂದ್ರೆ ನನ್ನ ಮಗನ ಹುಟ್ಟಿದ್ದಬ್ಬ, ಅವನು ಹುಟ್ಟಿದ್ದು ಉತ್ವಾನ್ ದ್ವಾದಶಿನಲ್ಲಿ. ಸೊ ನನಗೆ ಉತ್ವಾನ್ ದ್ವಾದಶಿ ಅಂದ್ರೆ ತುಂಬಾ ಒಳ್ಳೆ ದಿನ ನನ್ನ ಪಾಲಿಗೆ. ಸೊ ಆವತ್ತು ಆ ವರ್ಷ ಟೂ ತೌಸಂಡ್ ನೈನ್ಟೀನಲ್ಲಿ ಅವ್ನಿಗೆ ಐದು ಐವತ್ತು ವರ್ಷ ತುಂಬ್ತಾ ಇತ್ತು. ಅವನು ಹುಟ್ಟಿದ್ದು ಟೂ ತೌಸಂಡ್ ಇದು ಸಿಕ್ಸ್ಟಿ ನೈನ್ ನೈನ್ಟೀನ್ ಸಿಕ್ಸ್ಟಿ ನೈನಲ್ಲಿ. ಸೊ ಟೂ ತೌಸಂಡ್ ನೈನ್ಟೀನ್ ಅವ್ನಿಗೆ ಐವತ್ತು ವರ್ಷ. ಅವನು ಅಮೇರಿಕಾದಲ್ಲಿದ್ದಾನೆ. ಸೊ ತಾಯಿ ತಂದೆ ನಾವು ಏನಾದ್ರು ನಮಗೂ ನಮ್ಮ ಸಂತೋಷ ವ್ಯಕ್ತಪಡಿಸೋಕ್ಕೆ, ನಮ್ಮ ದೇವರಿಗೆ ಅನುಗ್ರಹ, ಅವ್ರ ದೇವರ ಅನುಗ್ರಹಕ್ಕೆ ನಮ್ಮ ಕೃತಜ್ಞತೆ ಸಲ್ಲಿಸೋಕ್ಕೆ ಆವತ್ತೊಂದು ಮನೇಲಿ ಪೂಜೆ ಇಟ್ಕೊಂಡಿದ್ದೆ. ಎಲ್ಲ ದೀಪಗಳ ಹಚ್ಚಿ ನಮ್ಮ ತುಂಬ ಕ್ಲೋಸ್ ಅಂತ ಅಂತಮ್ಮಂದರು, ನಮ್ಮ ಸೋದರ ಮಾವನ ಮಕ್ಕಳು ಅಕ್ಕಪಕ್ಕದ ಕರೆದು ಒಂದು ಇದು ಪೂಜೆ ಲಲಿತಾ ಸಹಸ್ರನಾಮದ ಪಾರಾಯಣ ಇಟ್ಕೊಂಡಿದ್ದೆ. ಅದೆಲ್ಲ ಆದಮೇಲೆ ಆವತ್ತು ನನ್ನ ತಮ್ಮ ಒಬ್ಬನಿದ್ದಾನೆ ಇಲ್ಲೇ ಉಲ್ಲಾಲಲ್ಲಿ, ಅನಂತ್ ಅಂತ, ಇನ್ನೊಬ್ಬ ಚಿಕ್ಕಪ್ಪನ ಮಗ ಇದ್ದಾನೆ ಗುರುದತ್ತ. ಅವ್ರು ಈ ಲಿಂಗ ನೋಡ ಹಾಸ್ಪಿಟಲ್ ನನಗೂ ಇದು ತರಿಸ್ಕೊಡ್ತೀಯಾ ಅಂದರು. ಸರಿನಪ್ಪ ಅಂತ ನಾನು ಯಾರು ನನಗೆ ಶಾಂತಿ ಅನ್ನೋರ ಹತ್ರ ಆಸ್ಟ್ರೇಲಿಯಾದಲ್ಲಿ ಕಾಂಟ್ಯಾಕ್ಟ್ ಮಾಡಿ ಯಾರು ನನಗೆ ಇದು ಕಳಿಸಿದ್ರೆ ಅಂದರೆ ಒಬ್ಬರು ರವಿಶಂಕರ್ ಅನ್ನೋರು ವೈಜಾಗ್ನಲ್ಲಿದ್ದಾರೆ. ಅವರು ಒಂದು ಟ್ರಸ್ಟ್ ಇಟ್ಕೊಂಡ್ರೆ, ಬಿಲ್ವಪತ್ರ ಟ್ರಸ್ಟ್ ಅಂತ. ಅವರು ಆ ಟ್ರಸ್ಟ್ ಮೂಲಕ ಇದೊಂದು ಒಳ್ಳೆ ಕಾರ್ಯ ಮಾಡ್ತಾ ಇದ್ದಾರೆ. ಏನು ಅಂದ್ರೆ ಇಂಥ ನರ್ಮದಾ ಬಾಣಲಿಂಗಗಳನ್ನ ಮನ್ಮನೆಗೂ ತಲುಪಿಸೋಕೆ ಏನು ದುಡ್ಡು ತೆಗೆದುಕೊಳ್ತಾ ಇಲ್ಲ, ಕೊರಿಯರ್ ಚಾರ್ಜಸ್ ಕೂಡ ತೆಗೆದುಕೊಳ್ತಾ ಇಲ್ಲ. ಸೊ ಅಂತ ಗೊತ್ತಾಯ್ತು. ಸೊ ನಾನು ಅವ್ರ ಪರಿಚಯ ಮಾಡ್ಕೊಂಡೆ ಫೋನಲ್ಲಿ. ಪರಿಚಯ ಆದ್ಮೇಲೆ ಅವರು ಸ್ವಲ್ಪ ಚಿನ್ಮಯ ಮಿಷನ್ಗೆ ಅವ್ರ ಪರಿಚಯ ಆಯ್ತು. ಅವ್ರ ಮಕ್ ಮಗಳು ಚಿನ್ಮಯ ಯೂನಿವರ್ಸಿಟಿಲಿ ಬೇರೆ ಓದ್ತಾ ಇದ್ಲು. ಸೊ ನಮ್ಮಿಬ್ರಿಗೂ ಸಾಕಷ್ಟು ಪರಿಚಯ ಆಯಿತು. ನಾನಂದೇ ಹೀಗೆ ನಮ್ಮ ಮನೇಲಿ ಕೇಳ್ತಾ ಇದ್ರೆ ಏನು ಕಳಿಸ್ತೀರಂತ ಕಳಿಸು. ಸೊ ಆವತ್ತು ಶುರುವಾಗಿದ್ದು ಎಷ್ಟೊಂದು ಜನ ನಮ್ಮಲ್ಲೇ ನೋಡಿ ನೋಡಿ ಆ ಲಿಂಗ ನಮ್ಗೆ ನರ್ಮದಾ ಬಾಣಲಿಂಗ ಬೇಕು, ನರ್ಮದಾ ಬಾಣಲಿಂಗ. ಇವತ್ತಿಗೆ ನಾನು ಎಣ್ಸಕ್ಕಾಗ್ತಾ ಇಲ್ಲ, ಬಟ್ ಹತ್ರ ಹತ್ರ ಎಪ್ಪತ್ತೈದಕ್ಕೂ ಮೇಲೆ ಬಾಣಲಿಂಗಗಳು ನನ್ನ ಮೂಲಕ ಆ ಬಿಲ್ವಪತ್ರ ಟ್ರಸ್ಟು ರವಿಶಂಕರಿಂದ ಬಂದು ಮನೆಗಳಿಗೆ ಹೋಗಿ ಎಪ್ಪತ್ತೈದಕ್ಕೂ ಸಾಕಷ್ಟು ಮನೆಗಳಿಗೆ ಈ ಬಾಣಲಿಂಗಗಳು ಹೋಗಿದೆ.
ಹ್ಮ್ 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 ಹ್ಮ್
ಇವತ್ತು ಎಪ್ಪತ್ತೈದು ಮೇಲೆ ಮನೆಗಳಲ್ಲಿ ಅಲ್ಲಿ ಈಶ್ವರನ ಪೂಜೆ ನಡೀತಾ ಇದೆ. ಹ್ಮ್ ತೆಗೆದುಕೊಂಡವರೆಲ್ಲ ತುಂಬಾ ಸಂತೋಷ ಪಡ್ತಾರೆ. ಈ ನರ್ಮದಾ ಬಾಣಲಿಂಗ ಶ್ರೇಷ್ಠತೆ ಏನು ಅಂದ್ರೆ, ಹೇಗೆ ಗಂಡಕಿ ನದಿಲಿ ಸಿಗೋ ಇದು ಏನು ಸಾಲಿಗ್ರಾಮ ಹೇಗೆ ಸಿಗತ್ತೋ ಅದನ್ನ ತಂದು ಮನೇಲಿ ಇಟ್ಕೊಂಡು ಪೂಜೆ ಮಾಡ್ತಾರೋ, ಈ ನರ್ಮದಾ ನದಿಲಿ ಸಿಗೋ ಈ ನರ್ಮದಾ ಒಂದು ರಭಸವಾದ ನದಿ, ನರ್ಮದಾ ನದಿದು ಶ್ರೇಷ್ಠ ಶ್ರೇಷ್ಠತೆ ಎಷ್ಟಿದೆ ಅಂದರೆ, ನಾವು ಹೇಳ್ತೀವಿ ನಮಗೆ ನಮ್ಮ ಪಾಪ ತೀರಿಸ್ಕೋಬೇಕು ಅಂದರೆ ಕಾಶಿಗೆ ಹೋಗಿ ಗಂಗೆಯಲ್ಲಿ ಮಿಂದು ಸ್ನಾನ ಮಾಡಬೇಕು ಅಂತೀವಿ.
ಹ್ಮ್ ಹೌದು.
ಆದರೆ ನರ್ಮದೆಗೆ ನೀನು ಸ್ನಾನ ಕೂಡ ನರ್ಮದಾ ದರ್ಶನ ಮಾತ್ರ ಸಾಕು. ಎಲ್ಲಿಂದ ನೀವು ನರ್ದ ನರ್ಮದಾ ನೋಡಿದ್ರೆ ಸಾಕು, ಕಣ್ಣಿಂದ ಅವಳಿಗೆ ನೋಡ್ ನೋಡಿ ನಮಿಸಿದ್ರೆ ಸಾಕು, ನಿಮ್ಗೆ ನಿಮ್ಮ ಪಾಪ ಕಳಿಯತ್ತಂತೆ. ಅಷ್ಟು ಪವರ್ಫುಲ್ಲು. ಅಲ್ಲೊಂದು ವರ್ಷಕ್ಕೊಂದ್ಸಲ ಗಂಗೆ ಬರ್ತಾಳಂತೆ ಈ ನರ್ಮದೆಯನ್ನು ನೋಡಕ್ಕೆ.
ಓಕೆ.
ಅಲ್ಲೊಂದು ದೊಡ್ಡ ಜಾತ್ರೆ ಎಲ್ಲ ನಡೆಯುತ್ತೆ ಅಷ್ಟ. ಸೊ ತುಂಬಾ ದೊಡ್ಡ ನದಿ, ತುಂಬಾ ರಭಸವಾಗಿ ಹರಿತಾಳೆ. ಆ ನೀರಿನ ರಭಸಕ್ಕೆ ಈ ಓಂಕಾರೇಶ್ವರು, ಈ ಓಂಕಾರೇಶ್ವರರು ಅದೊಂದು ಜ್ಯೋತಿರ್ಲಿಂಗ. ಅಲ್ಲಿ ಶಂಕರಾಚಾರ್ಯರಿಗೆ ಅವ್ರ ಗುರು ಸಿಕ್ಕಿ ಅವರು ಅಲ್ಲಿ ಇದು ಅದು ಅವ್ರ ಲೈಫ್ ಅದು ತುಂಬ ಇಂಪಾರ್ಟೆಂಟ್ ಸ್ಥಳ ಸ್ಥಳ. ಸೊ ಅಲ್ಲಿ ನರ್ಮದಾ ತುಂಬ ರಭಸವಾಗಿ ಹರಿತಾಳೆ. ಆ ರಭಸಕ್ಕೆ ಕೆಳಗಿನ ಕಲ್ಲುಗಳೆಲ್ಲ ತಾನಾಗೇ ಗುಂಡಗಾಗ್ಬಿಡುತ್ತಂತೆ ಈ ಎಲಿಪ್ಸಾಯ್ಡ್ ಶೇಪ್ನಲ್ಲಿ.
ಲಿಂಗದ ಶೇಪ್.
ಈ ಲಿಂಗದ ಇದರಲ್ಲಿ ನಮ್ಮ ಲಿಂಗದ ಬರುತ್ತಲ್ಲ ಮೇಲ್ಗಡೆ, ಹಾಗೆ ಇದಾಗ್ಬಿಡುತ್ತಂತೆ. ಸೊ ಅದನ್ನು ಬಿಸಿಲು ಕಾಲದಲ್ಲಿ ಸ್ವಲ್ಪ ನೀರು ಕಡಿಮೆ ಆದಾಗ ಅಲ್ಲಿನ ಇದಕ್ಕೆ ಅಂತ ಜನರು ಇದನ್ನೇ ಒಂದು ವೃತ್ತಿ ಮಾಡ್ಕೊಂಡಿರೋರು ಹೋಗಿ ಕಲ್ಲುಗಳನ್ನೆಲ್ಲ ತೆಗೆದು, ಆ ರೌಂಡ್ ಆಗಿರೋ ಕಲ್ಲುಗಳನ್ನ ತೆಗೆದು ಅದನ್ನು ಸ್ವಲ್ಪ ಪಾಲಿಷ್ ಮಾಡಿ ಅದಕ್ಕೆ ಕೆಳಗಿನ ಪಾಣಿಪೀಠ ಬೇರೆ ಕಲ್ಲಿಂದ ಮಾಡಿ ಅವರು ಅಲ್ಲಿ ಮಾರ್ತಾರೆ, ಕೊಡ್ತಾರೆ, ಎಲ್ಲ ಮಾಡ್ತಾರೆ. ಎಲ್ಲ ಸೈಜು ಇಷ್ಟು ದೊಡ್ಡ ದೊಡ್ಡದಿಂದ ಅದು ಏನಂದ್ರೆ ಆ ಮೇಲ್ಗಡೆ ಭಾಗ ನೀವು ಲಿಂಗದಿಂದ ಸೆಪ್ರೇಟ್ ಮಾಡ್ಬೋದು. ನಾರ್ಮಲಿ ನೀವು ಎಲ್ಲಾದರೂ ಲಿಂಗದಲ್ಲ ಮೇಲ್ಗಡೆ ಭಾಗ ಇರ್ತಲ್ಲ, ಅದು ಆ ಪಾಣಿಪೀಠಕ್ಕೆ ಫಿಕ್ಸ್ ಆಗಿರುತ್ತೆ ಆ ಲಿಂಗ. ಇದು ತೆಗಿಯಂತ ತೆಗಿಬೋದು ನಾವು, ಹಾಗಿರುತ್ತೆ ಒಂದು ಕಲ್ಲು ಈ ಕಡೆ ಈ ಕಡೆ ಹೇಗೆ ಬೇಕಾದ್ರೂ ತಿರುಗಿಸಿಡ್ಬೋದು. ಅದು ಮಾತ್ರ ಇಲ್ಲ, ಆ ಕಲ್ಲುಗಳು ಅಲ್ಲಿ ನ್ಯಾಚುರಲ್ ಆಗಿ ಸಿಗೋದ ಒಂದೊಂದು ಕಲ್ಲು ಒಂದೊಂದು ಕಲ್ಲು, ಒಂದು ಕೆಂಪಗಾಗಿರುತ್ತೆ, ಒಂದು ಕಪ್ಪಗಿರುತ್ತೆ, ಒಂದು ಗ್ರೇ ಇರುತ್ತೆ, ಒಂದೊಂದು ಎರಡು ಮೂರು ಕಲರ್ ಎಲ್ಲ ಇರುತ್ತೆ. ಇನ್ಫ್ಯಾಕ್ಟ್ ನನಗೊಂದು ಲಿಂಗ ಬಂತು, ಅದರಲ್ಲಿ ಗ್ರೇ ಆ್ಯಂಡ್ ಬ್ಲ್ಯಾಕ್ ಮಿಕ್ಸ್ಡು, ತುಂಬ ಚೆನ್ನಾಗಿದೆ. ಅದು ನನ್ನ ಮಗನ ಮನೆ ನನ್ನ ಮಗನಿಗೆ ಕೊಟ್ಟೆ ನಾನು. ಹಾಗೆ ಎಲ್ಲ ಇದು ತುಂಬ ವೆರೈಟಿ ಆಫ್ ಸೈಜಸ್ಸು ಕಲರ್ಸ್ ಎಲ್ಲ ಬರುತ್ತೆ. ಆದರೆ ಇವ್ರು ಕೊಡ್ತಾ ಇರೋದು ಒಂದಿಷ್ಟು, ನಾವು ಆ ಲಿಂಗನ ಕೈನಲ್ಲಿ ಇಟ್ಕೊಂಡು ಈ ಮುಷ್ಟಿಲಿರಬೇಕು ಅಷ್ಟು ಅಂತ ಒಂದು ಫೋರ್ ಇಂಚಸ್ದು ಅವ್ರು ಕಟ್ ಕೊಟ್ಟು ಕಳಿಸ್ತಾರೆ. ನೀವು ಅವ್ರ ಅವ್ರ ಇದು ರವಿಶಂಕರ್ಗೆ ಬರೀ ಇಂಥ ಅಡ್ರೆಸ್ಸು, ಇಂಥ ಫೋನ್ ನಂಬರು, ಅವ್ರದ್ದು ವಾಟ್ಸಪ್ ನಂಬರು ಅಂತ ಇಷ್ಟು ಹೇಳಿದ್ರೆ ಸಾಕು. ಅವರು ಅವರ ಓಂಕ ಅವ್ರ ಏಜೆಂಟ್ಸ್ ಯಾರಿದ್ದಾರೋ ಇದೆ ಓಂಕಾರೇಶ್ವರ ಅವ್ರಿಗೆ ಹೇಳ್ತಾರೆ. ಆ ಏಜೆಂಟ್ ಸ್ಟ್ರೈಟಾಗಿ ನಿಮಗೆ ಕೊರಿಯರ್ ಮಾಡ್ತಾರೆ.
ಓಕೆ.
ನೀವೇನು ದುಡ್ಡು ಖರ್ಚು ಮಾಡಬೇಕಾಗಿಲ್ಲ. ಇಂಥ ಒಂದು ಪುಣ್ಯ ಕಾರ್ಯ ನಡೀತಾ ಇದೆ ನಮ್ಮ ದೇಶದಲ್ಲಿ. ಅದು ಮಾತ್ರ ಅಲ್ಲ, ಆ ಬಿಲ್ವಪತ್ರ ಟ್ರಸ್ಟಿಂದ ಅವರು ಈ ಬಿಲ್ವ ಸಸಿಗಳನ್ನೆಲ್ಲ ಎಲ್ರಿಗೂ ಫ್ರೀಯಾಗಿ ಕೊಡ್ತಾರೆ, ಅನ್ನದಾನ ಮಾಡ್ತಾರೆ, ಬಟ್ಟೆ ಎಲ್ರಿಗೂ ವಸ್ತ್ರ ಕೊಡ್ತಾರೆ. ಅದು ಮಾತ್ರ ಅಲ್ಲ, ತುಂಬ ವಯಸ್ಸಾದವರು ಚಪ್ಪಲಿ ಶೂಸ್ ಮೊದಲ್ಕೊಂಡು ದಾನ ಮಾಡ್ತಾರೆ ಅವರು.
ಓ.
ಅಷ್ಟು ಕೆಲಸ ಅವ್ರು ಮಾಡ್ತಾರೆ. ದಿನಾ ಮನೇಲಿ ಹೋಮ ಮಾಡ್ತಾರೆ ಅವರು.
ಅಂಥ ಮಹಾತ್ಮರು ಇದ್ದಾರೆ, ಅದೆಲ್ಲ ಅವ್ರ ಬಗ್ಗೆ ತಿಳ್ಕೊಬೇಕು. ಒಂದು ದಿವಸ ಅವ್ರಿಗೆ ಒಂದೇನು ಕೇಳಿಲ್ಲ, ಆದರೆ ನನಗೆ ಒಂದೇ ಸಂಕೋಚ ಆಯಿತು, ಇವ್ರ ಹತ್ರ ಇಷ್ಟೊಂದು ನಾವು ತರಿಸ್ಕೊಂಡು ಸುಮ್ಮನೆ ಇದ್ರಾಗಲ್ಲ ಅಂತ. ನಾನು ಫಸ್ಟ್ ಒಂದು ಐದಾರು ಲಿಂಗ ಬಂದಾಗ ನಾನು ಆನ್ಲೈನ್ ನೋಡಿದೆ ಕೂಡ, ಆನ್ಲೈನ್ ನೋಡಿದಾಗ ಒಂದೊಂದು ಲಿಂಗಕ್ಕೂ ಸಾವಿರ ಎರಡು ಸಾವಿರ ಆಗುತ್ತೆ ನೀವು ಆನ್ಲೈನಲ್ಲಿ ಆರ್ಡರ್ ಮಾಡಿ ತರಿಸಿದ್ರೆ. ಸೊ ನಾನು ನನ್ನ ಕೈಲಾಗಿದ್ದು ಒಂದು ಐನೂರು ರೂಪಾಯಿ ಅಂತ ಲಿಂಗಕ್ಕಿಟ್ಟು ನಾನು ಫಸ್ಟ್ ಒಂದು ಟೆನ್ ಫಿಫ್ಟೀನ್ ಲಿಂಗಾಸ್ಗೆ ನಾನೇ ದುಡ್ಡು ಕಳಿಸ್ಕೊಟ್ಬಿಟ್ಟೆ. ಆಮೇಲಿಂದ ಕೆಲವ್ರು ಬರೋರು ಕೇಳ್ತಾಯಿದ್ರು, ಆ ನಾ ಆಂಟಿ ಏನಾದರೂ ಕೊಡ್ಬೇಕಂದ್ರೆ ನೀನು ನಿಮ್ಮ ಕೈಲಾಗಿದ್ದು ಕೊಡಿ, ನಾನು ಅವ್ರಿಗೆ ಕಳಿಸ್ಕೊಡ್ತೀನಿ ಅಂತ. ಸೊ ಇವಾಗ ಯಾರಾದರೂ ಬಂದರೆ ಅವ್ರಿಗೆ ಹೇಳ್ತೀನಿ, ನಿಮ್ಮ ಕೈಲಾಗಿದ್ದು ಐನೂರು ಸಾವಿರ ಕೊಡಿ, ಅದ್ರ ಜೊತೆಗೆ ನಾನು ದುಡ್ಡು ಮಾಡಿ. ಅವರೊಂದು ಟ್ರಸ್ಟ್ ನಡೆಸ್ತಾ ಇದ್ದಾರೆ, ಒಳ್ಳೆ ಕಾರ್ಯ ಮಾಡ್ತಾ ಇದ್ದಾರೆ. ಅವ್ರ ಸ್ಲೋಗನ್ನೇ ಏನು ಅಂದರೆ ಗರ್ಗರ್ ಮಹಾದೇವ್ ಅಂತ, ಒಂದೊಂದು ಮನೇಲಿ ಮಹಾದೇವನ ಪೂಜೆ ಆಗಬೇಕು ಅಂತ. ಈ ಒಂದು ಅವರು ಅಭಿಪ್ರಾಯ ಇಟ್ಕೊಂಡು ಫ್ರೀಯಾಗಿ ಎಲ್ರಿಗೂ ಲಿಂಗಗಳು ತಲುಪಿಸ್ತಾ ಇದ್ದಾರೆ. ಸೊ ಇದನ್ನು ಜನರಿಗೆ ಗೊತ್ತಾಗಬೇಕು. ಫೇಸ್ಬುಕ್ನಲ್ಲಿ ಬೇಕಾದ್ರೆ ನೋಡಿ, ಬಿಲ್ವ ಪತ್ರ ಟ್ರಸ್ಟ್ ಅಂತ ಇದೆ, ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಸೊ ನಾನು ಒಂದು ನಿಮಿತ್ತ ಅಷ್ಟೆ, ನಾನು I was only a channel. ಯಾರೋ ದೇವರ ಅದೇ ನನಗೆ ಒಂದು ಸುಯೋಗ ಕೊಟ್ಟ ಅಷ್ಟೇ ತರಿಸ್ಕೊಡೋದು. ಆದರೆ ಈ ಒಂದದಲ್ಲಿ ಒಂದು ಎಪ್ಪತ್ತೈದು ಮೇಲೆ ಮನೆಗಳಲ್ಲಿ ಈ ಇವತ್ತು ಆ ನರ್ಮದಾ ಬಾಣಲಿಂಗ ಸೇರಿಕೊಂಡು ಎಲ್ಲರ ಮನೇಲಿ ಪೂಜೆ ನಡೀತಾ ಇದೆ ಅನ್ನೋದು ಒಂದು, ಅದು ನನಗೆ ಒಂದು ತುಂಬ ಸಂತೋಷ. ಸೊ ಹೇಗೆ ನಾನು ಹೇಳಿದ, ದೇವಿ ನಮ್ಮನ್ನು ಶಿವನ ಹತ್ರ ಕರ್ಕೊಂಡೋಗ ಶಿವನ್ನು ಪೂಜೆನೂ ಮಾಡಿಸ್ತಾಳೆ, ಶಿವನ ಬಗ್ಗೆ ಯೋಚನೆ ಮಾಡೋಕ್ಕೆ ನಮಗೆ ಒಂದು ಆಪರ್ಚುನಿಟಿ ಕೊಡ್ತಾಳೆ ಅನ್ನೋಕ್ಕೆ ಇದೊಂದು ಇದು ಅನುಭವ. ಹಾಂ, ನನಗೆ ಇವಾಗ ಏನು ತೃಪ್ತಿ, ಆ ಒಂದು ಲಿಂಗ ಹೋಗಬೇಕು ಅಂದ್ರೆ ನಾನು ಯಾತಕ್ಕೆ ಬೇಜಾರು ಪಡಬೇಕು? ಬೇರೆ ಲಿಂಗ ಬಂದಲ್ಲ, ಅದು ಇದ್ರ ಮೂಲಕ ಎಷ್ಟು ಜನದ ಮನೆಗಳಿಗೆ ಲಿಂಗ ಬಂದಿದೆ ಅಲ್ವಾ? ಸೊ ಅವನು ಇದೆಲ್ಲ ಅವನ ಲೀಲೆ, ಪರಮಾತ್ಮನ ಲೀಲೆ. ಸೊ ನಾವು ಯಾವ್ದು ಇದಕ್ಕೆಲ್ಲ ಅವನು ಏನು ಮಾಡಿದ್ರು ಒಳ್ಳೇದು ಮಾಡ್ತಾನೆ. ಹಾಂ, ಸ್ವಾಮಿ ಚಿನ್ಮಯಾನಂದ ಹೇಳಿದ್ರು, ಹೇಳ ಹೇಳೋರು, we will not get what we desire, we will get what we deserve ಅಂತ. ಆ್ಯಂಡ್ ಆ ಡಿಸರ್ವ್ ಅನ್ನೋದು ನಾವು ಡಿಸೈರ್ ಮಾಡೋದಕ್ಕಿಂತ ಜಾಸ್ತಿನೇ ಇರುತ್ತೆ.